ಸ್ನೇಹಿತರೆಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ ಶೇಕಡ ತೊಂಬತ್ತಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ ಅನ್ನೋ ಮಾಹಿತಿ ಬರ್ತಾ ಇದೆ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಂಬಲ ನೀಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಹಿಡಿಸಿದ್ರೆ ಲೈಕ್ ಮಾಡಿ ಮತ್ತೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂತಂದ್ರೆ, ಲೀಡರ್ಶಿಪ್ ಬಗ್ಗೆ ಮಾತಾಡೋಣ ಅಂತ ಮುಂದಾಗ್ತಾ ಇದ್ದೀನಿ. ಸಾಮಾನ್ಯವಾಗಿ ನಾವು ಈ ಹಿಂದಿನ ಚರ್ಚೆಯಲ್ಲಿ ಕೂಡ ಮಾತಾಡ್ತಾ ಇರ್ಬೇಕಾದ್ರೆ ನೀವು ನೋಡಿರ್ತೀರ, ನಮ್ಮ ಹಿಂದಿನ ವಿಡಿಯೋಗಳಲ್ಲಿ ನೋಡ್ಬೇಕಾದ್ರೆ nepotism ಬಗ್ಗೆ ಮಾತನಾಡ್ತಾ ಇದ್ದೆ. ಹಾಗಾದ್ರೆ nepotism ಎಲ್ಲ ಕಡೆನೂ ಇದೆ, ಎಲ್ಲ ಕ್ಷೇತ್ರದಲ್ಲೂ nepotism ಅನ್ನೋದು ಇದೆ ಅನ್ನುವಂಥ ವಿಚಾರ ನಿಮಗೆ ಹೇಳ್ತಾ ಇದ್ದೆ. ಒಬ್ಬ ಸ್ವತಂತ್ರವಾಗಿ ಒಬ್ಬ ವ್ಯಕ್ತಿ ಯಾವುದೇ ರೀತಿಯಾದಂತಹ ಬ್ಯಾಕಪ್ ಅಥವಾ ಬ್ಯಾಕ್ಗ್ರೌಂಡ್ ಇಲ್ದೇನೆ, ಒಂದು ಇನ್ಫ್ಲುಯೆನ್ಸ್ ಇಲ್ದೇನೆ ಯಾವುದೇ ಕ್ಷೇತ್ರದಲ್ಲೂ ಸಹ ಹೆಸರು ಮಾಡೋಕ್ ಆಗಲ್ವಾ ಅನ್ನೋದು ಸ್ವಲ್ಪ ಜನ ಕೇಳ್ಬೋದು, ಸ್ವಲ್ಪ ಜನಕ್ಕೆ ಅದು ತೋಚ್ಬೋದು ಈ nepotism ವಿಡಿಯೋ ನೋಡೋದ ಬಳಿಕ. ನನ್ನ ಪ್ರಕಾರ ಕೇಳಿದ್ರೆ ಸ್ವತಂತ್ರವಾಗಿ ಯಾರು ಬೇಕಾದ್ರೂ ಯಾವುದೇ ಕ್ಷೇತ್ರದಲ್ಲಿ ಬೇಕಾದ್ರೂ ತಮ್ಮ ಒಂದು ಛಾಪನ್ನ ಮೂಡಿಸ್ಬೋದು. ಅದಕ್ಕೆ ಮುಖ್ಯವಾದಂತಹ ಒಂದು ಕಾರಣ ಏನು ಮತ್ತೆ ಯಾವ ರೀತಿ ತಮ್ಮ ಒಂದು ಕ್ಷೇತ್ರದಲ್ಲಿ ಪ್ರಸಿದ್ಧರಾಗಬೇಕು ಅನ್ನೋದಕ್ಕೆ ಒಂದು ರೋಡ್ ಮ್ಯಾಪ್ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸಾಮಾನ್ಯವಾಗಿ ನೀವು ಯಾವುದೋ ಒಂದು ಕ್ಷೇತ್ರಕ್ಕೆ ಮೊದಲ ಬಾರಿ ನೀವು ಕಾಲಿಡ್ತಾ ಇದ್ದೀರಾ, ಅದು I T ಕ್ಷೇತ್ರ ಆಗಿರ್ಬೋದು, ಕಾನೂನಾಗಿರ್ಬೋದು, ರಾಜಕೀಯ ಆಗಿರ್ಬೋದು, ಚಿತ್ರರಂಗ ಆಗಿರ್ಬೋದು, ಯಾವುದೇ ಒಂದು ಕ್ಷೇತ್ರದಕ್ಕೆ ನೀವು ಮೊದಲು ಕಾಲಿಡೋಕ್ಕೂ ಮುಂಚೆ ಆ ಕ್ಷೇತ್ರದ ಬಗ್ಗೆ ಸಂಪೂರ್ಣ ಮಾಹಿತಿನ ನೀವು ಕಲೆ ಹಾಕೋದು ಬಹಳ ಮುಖ್ಯ. ಸಂಪೂರ್ಣ ಮಾಹಿತಿ ಅಂತಂದ್ರೆ ನೀವು ಯಾವ ಪರ್ಟಿಕ್ಯುಲರ್ ಸ್ಟ್ರೀಮಲ್ಲಿ ಹೋಗ್ತಾ ಇದ್ದೀರಾ. ಈಗ ಚಿತ್ರರಂಗ ಅಂತಂದ್ರೆ ಅಲ್ಲಿ ನೀವು ನಿರ್ದೇಶಕರಾಗಿ ಹೋಗ್ಬೇಕಾ, ಅಥವಾ ಸಂಗೀತ ನಿರ್ದೇಶಕರಾಗಿ ಹೋಗ್ಬೇಕಾ, ಎಡಿಟರ್ ಆಗಿ ಹೋಗ್ಬೇಕಾ, ಅಥವಾ ಛಾಯಾಗ್ರಾಹಕರಾಗಿ ಹೋಗ್ಬೇಕಾ, ಈ ರೀತಿ ಹಲವಾರು ಉಪಕ್ಷೇತ್ರಗಳು ಅನ್ನೋದಿದೆ. ಸಿನಿಮಾ ರಂಗದಲ್ಲೇ ಉಪಕ್ಷೇತ್ರಗಳು ಇರ್ಬೇಕಾದ್ರೆ ರಾಜಕೀಯ ರಂಗದಲ್ಲೂ ಸಹ ಬಹಳಷ್ಟು ಉಪಕ್ಷೇತ್ರಗಳಿದೆ. ಹಾಗೆ ಹಣಕಾಸಿಗೆ ಸಂಬಂಧಪಟ್ಟಂತ ಫೈನಾನ್ಸ್ ಕ್ಷೇತ್ರದಲ್ಲೂ ಸಹ ಬಹಳಷ್ಟು ಉಪಕ್ಷೇತ್ರಗಳಿದೆ. ಕಾನೂನಲ್ಲೂ ಸಹ ಬಹಳ ಬಗೆ ಬಗೆಯಾದಂತಹ ಕಾನೂನುಗಳಿದೆ. ಆ ಕಾನೂನಿನ ಸಂಬಂಧಪಟ್ಟ ಚೌಕಟ್ಟಿನಲ್ಲಿ ಬೇರೆ ಬೇರೆ ಆಯಾಮಗಳಲ್ಲೂ ಸಹ ಬೇರೆ ಬೇರೆ ಉಪ ಕಾನೂನಿನ ಕ್ಷೇತ್ರಗಳು ಸಹ ಇದೆ. ಉದಾಹರಣೆಗೆ ಫಾರೆನ್ಸಿಕ್ ಡಿಪಾರ್ಟ್ಮೆಂಟ್ಗಳಾಗಿರ್ಬೋದು, ಅಥವಾ ಟ್ರಾಫಿಕ್ಗೆ ಸಂಬಂಧಪಟ್ಟಂತ ವಿಷಯ ಆಗಿರ್ಬೋದು, ಪೊಲೀಸಿನ ಒಂದು ಕ್ಷೇತ್ರದಲ್ಲಿ ನೋಡಿದಾಗ. ಕಾನೂನಿನ ಕ್ಷೇತ್ರದಲ್ಲಿ ಮತ್ತೊಂದು ಆಯಾಮದಲ್ಲಿ ನಾವು ನೋಡ್ಬೇಕಂತಂದ್ರೆ ಈ ಸೈಬರ್ ಸೆಕ್ಯೂರಿಟಿ ಆಗಿರ್ಬೋದು. ಈ ತರ ಬೇರೆ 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 ರೀತಿಯಾದಂತಹ ಉಪಕ್ಷೇತ್ರಗಳಿದೆ. ಈ ಒಂದು ಉಪಕ್ಷೇತ್ರಗಳಲ್ಲಿ ನಿಮಗೆ ನೆಚ್ಚಿನ ಅಥವಾ ನಿಮಗೆ ಹಿಡಿಸದಂತಹ ಯಾರು ನಾಯಕರಿದ್ದಾರಾ, ಲೀಡರ್ಸ್ ಇದ್ದಾರಾ, ಅಥವಾ ಈ ಹಿಂದೆ ಯಾರು ಆ ಕ್ಷೇತ್ರದಲ್ಲಿ ತಮ್ಮದೇ ಆದಂತಹ ಹೆಸರನ್ನ ಗಳಿಸಿದವರು ಇದ್ದಾರಾ ಅನ್ನೋದರ ಬಗ್ಗೆ ಸ್ವಲ್ಪ ಹಿಸ್ಟ್ರಿನ ನೀವು ಕಲೆ ಹಾಕಬೇಕಾಗತ್ತೆ. ಇತಿಹಾಸನ ಕಲೆ ಹಾಕಿ ಆ ವ್ಯಕ್ತಿ ಯಾರು ಅನ್ನೋದರ ಮಾಹಿತಿ ನೀವೆಲ್ಲ ಪಡ್ಕೊಂಡ್ಮೇಲೆ ಅವರ ಜೀವನದ ಬಗ್ಗೆ ನೀವು ಸ್ವಲ್ಪ ಅಧ್ಯಯನ ಮಾಡೋದಕ್ಕೆ ಮುಂದಾಗಬೇಕು. ತದನಂತರ ಅವರನ್ನ ನಿಮ್ಮ ಒಂದು ಜೀವನಕ್ಕೆ ಅಥವಾ ನಿಮ್ಮ ಒಂದು ಹೊಸದಾಗಿ ನೀವು ಕಾಲಿಟ್ಟಂತ ಕ್ಷೇತ್ರಕ್ಕೆ ಆ ಯಾರು ಈ ಹಿಂದೆ ಆ ಕ್ಷೇತ್ರದಲ್ಲಿ ಹೆಸರು ಮಾಡಿದಾರೋ ಅವ್ರನ್ನ ನೀವು ಒಂದು ರೀತಿ ಪ್ರೊಫೆಷನಲ್ rolemodel ಆಗಿ ನೀವು ಅವರನ್ನ ನಿಮ್ಮ ಒಂದು ಇದನ್ನ ಮಾಡಬೇಕು ಅನ್ನೋಂಥ ವಿಚಾರ. ಒಮ್ಮೆ ನೀವು ಆ ಕ್ಷೇತ್ರದೊಳಗೆ ಬಂದ ಮೇಲೆ ನಿಮ್ಮ rolemodel ಯಾರು, ಪ್ರೊಫೆಷನಲ್ rolemodel ಯಾರು ಅಂತ ನಿಮ್ಗೆ ಗೊತ್ತಾದ ಮೇಲೆ, ನಾನು ಹೇಳೋದ್ರಲ್ಲಿ ಬಹಳ ಎರಡು ಬಗೆಯಾದಂಥ ರೋಲ್ ಮಾಡೆಲ್ಸ್ಗಳನ್ನ ನಾನು ಸಾಮಾನ್ಯವಾಗಿ ಬಹಳಷ್ಟು ಚೆನ್ನಾಗಿ ಹೇಳಿದ್ದೀನಿ. ಈ ಹಿಂದೆ ಕೂಡ ನಾನು ಕೆಲವು ಶಿಕ್ಷಣ ಸಂಸ್ಥೆಗಳಲ್ಲಿ ಕೆಲಸ ಮಾಡಬೇಕಾದ್ರೆ ಸಹ ಅಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಇದನ್ನು ಹೇಳ್ತಾ ಇದ್ದೆ. ಒಂದು ಪರ್ಸನಲ್ ರೋಲ್ ಮಾಡೆಲ್ನ ಚೂಸ್ ಮಾಡಿ, ಇನ್ನೊಬ್ಬರು ಇನ್ನೊಂದು ಪ್ರೊಫೆಷನಲ್ ರೋಲ್ ಮಾಡೆಲ್ನ ಚೂಸ್ ಮಾಡಿ. ಯಾವ ಕ್ಷೇತ್ರದಲ್ಲಿ ನೀವು ಕಾರ್ಯನಿರ್ವಹಿಸಬೇಕು ಅಂತ ನೀವು ತೀರ್ಮಾನ ತಗೊಂಡಿದ್ರೆ ಆ ಒಂದು ಕ್ಷೇತ್ರದ ಒಬ್ಬ ವ್ಯಕ್ತಿ, ಪ್ರಸಿದ್ಧ ವ್ಯಕ್ತಿ ಯಾರಿದ್ದಾರೋ ಅವರನ್ನ ಆಯ್ಕೆ ಮಾಡಿಕೊಂಡು ಅವರನ್ನ rolemodel ಆಗಿ ನೀವು ಸ್ವೀಕರಿಸಿಕೊಂಡು ಆ ಒಂದು ಕ್ಷೇತ್ರಕ್ಕೆ ತಪ್ಪ ತಕ್ಕಂತೆ ನಿಮ್ಮ ನಿಮ್ಮ ಕಾರ್ಯ ಚಟುವಟಿಕೆಗಳನ್ನ ಆ ಒಂದು ಚ ಕಾರ್ಯ ಚಟುವಟಿಕೆಗಳಲ್ಲಿ ನೀವು ತಲ್ಲೀನರಾಗಿ ಅನ್ನುವಂಥ ವಿಚಾರನ ಹೇಳ್ತಾ ಇದ್ದೆ. ಹಾಗೆ ಇನ್ನೊಂದು ವಿಷಯ ಏನು ಅಂತಂದ್ರೆ, ಯಾವುದೇ ಒಂದು ಕ್ಷೇತ್ರದಲ್ಲಿ ನೀವು ನೋಡೋದಾದ್ರೂ ಸಹ ಆ ಕ್ಷೇತ್ರದಲ್ಲಿ ಕೆಲವು ಅನುಭವಿ ವ್ಯಕ್ತಿಗಳು ಇರ್ತಾರೆ. ಆ ಅನುಭವಿ ವ್ಯಕ್ತಿಗಳ ಒಂದು ನಡವಳಿಕೆಗಳನ್ನ ನೀವು ನೋಡಿ, ಅವರ ಒಂದು ಅನುಭವದ ಒಂದು ಮಾತುಗಳ ಬಗ್ಗೆ ನೀವು ಆಗಾಗ ಗಮನಿಸಿ ನೋಡಿ, ಯಾವ ರೀತಿ ಅವರು ಕೆಲಸವನ್ನ ಮಾಡ್ತಾರೆ, ಅವರ ಒಂದು ಉದ್ಯೋಗ ಶೈಲಿ ಹೇಗಿದೆ, ಅದನ್ನೆಲ್ಲ ನೀವು ಒಂದ್ ಸ್ವಲ್ಪ ನೀವು ಅದನ್ನ ಗಮನಿಸ್ತಾ ಇರಿ. ಅವರೊಂದಿಗೆ ಸಹ ನೀವು ಒಂದು ರೀತಿ ಸ್ನೇಹವನ್ನ ಬೆರೆಸೋದಕ್ಕೆ ಅಥವಾ ಸ್ನೇಹದ ಒಂದು ಹಸ್ತ ಚಾಚೋದಕ್ಕೆ ಮುಂದಾಗಿ ಅನ್ನುವಂಥ ವಿಚಾರ. ಯಾಕೆ ಇದನ್ನ ಹೇಳ್ತೀನಿ ಅಂತಂದ್ರೆ, ನಾನು ಈ ಹೇಳ್ದಂಗೆ ಒಬ್ಬ ಲೀಡರ್ ಆಗ್ಬೇಕು, ಒಬ್ಬ ನಾಯಕ ಆಗ್ಬೇಕು, ಅಥವಾ ಒಬ್ಬ ವ್ಯಕ್ತಿ ಪ್ರಸಿದ್ಧ ಆಗ್ಬೇಕು ಅಂತಂದ್ರೆ ಆ ಒಬ್ಬ ವ್ಯಕ್ತಿ ಕೈಯಲ್ಲಿಂದಾನೇ ಎಲ್ಲದೂ ಮಾಡೋದಕ್ಕಾಗೋದಿಲ್ಲ. ಆತ ಏನ್ ಮಾಡ್ತಾನೆ ಅಂದ್ರೆ ತನ್ನ ಕೆಲಸಗಳನ್ನ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ವ್ಯಕ್ತಿಗಳ ಮೂಲಕ ಆ ಕೆಲಸವನ್ನ ಹಂಚಿಕೊಂಡು ಅದರ ಮೂಲಕ ಆತ ಪ್ರಸಿದ್ಧಿ ಗಳಿಸ್ತಾನೆ ಅನ್ನುವಂಥ ವಿಚಾರ. ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಕಾನೂನಿನ ವಿಷಯದ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂದ್ರೆ, ಕಾನೂನಿನಲ್ಲಿ ಯಾರು ನಿಮ್ಮ ಬಳಗದಲ್ಲಿ ಸ್ನೇಹಿತರಲ್ಲಿ ಯಾರು ಸ್ವಲ್ಪ ಅರಿವನ್ನ ಮೂಡಿಸ್ಕೊಂಡು ಅಥವಾ ಅವರೇ ಖುದ್ದಾಗಿ ಕಲ್ತು ಅಥವಾ ಅದ್ರ ಬಗ್ಗೆ ಮಾಹಿತಿನ ಕಲೆ ಹಾಕಿ ಜಾಗೃತರಾಗಿದ್ದಾರೋ ಅವರ ಬಗ್ಗೆ ಸ್ವಲ್ಪ ಹೋಗಿ ಕಾಂಟ್ಯಾಕ್ಟ್ ಮಾಡಿ ಅವರ ಮುಖೇನ ಪ್ರಸಿದ್ಧ ಕಾನೂನಿನ ವ್ಯಕ್ತಿಗಳು ಯಾರ್ಯಾರಿದ್ದಾರೆ ಅವರ ಬಗ್ಗೆ ಮಾಹಿತಿನ ಕಲೆ ಹಾಕೋದಕ್ಕೆ ಪ್ರಯತ್ನ ಮಾಡಿ. ಹಣಕಾಸಿಗೆ ಸಂಬಂಧಪಟ್ಟಂತೂ ಹಾಗೇನೆ ಇನ್ಶೂರೆನ್ಸ್ ಕ್ಷೇತ್ರ, ವಿಮೆಯ ಬಗ್ಗೆ ಮಾಹಿತಿ ಕಲೆ ಹಾಕಬೇಕು ಅಂತಂದ್ರೂ ಸಹ, ಸಾಲದ ಬಗ್ಗೆ ಮಾಹಿತಿ ಕಲೆ ಹಾಕಬೇಕು ಅಂದ್ರೆ ಸಹ ನಿಮ್ಮ ಸರ್ಕಲ್ ಅಲ್ಲಿ ಇರೋರು ಯಾರಿದ್ದಾರೆ ಅವರನ್ನ ಫಸ್ಟ್ ಹುಡುಕಿ. ಆ ಸರ್ಕಲ್ ಇರೋರು ನಿಮಗೆ ಹೆಲ್ಪ್ ಮಾಡೋದಕ್ಕೆ ಮುಂದಾಗ್ತಾರೆ. ಎಲ್ಲದನ್ನೂ ನಾನೇ ಸೊಲ್ಯೂಷನ್ಸ್ ಅನ್ನ ತಗೊಂತೀನಿ ಅಂತಂದ್ರೆ ಖಂಡಿತವಾಗ್ಲೂ ಅದು ಆಗೋದಿಲ್ಲ ಅನ್ನೋಂಥ ವಿಚಾರ. ಆಮೇಲೆ ಇನ್ನೊಂದು ವಿಷಯ ಏನು ಅಂತಂದ್ರೆ, ಈಗ ಹೇಳ್ದಂಗೆ ಅನುಭವಿ ವ್ಯಕ್ತಿಗಳನ್ನ ಹಿಂಬಾಲಿಸೋದು ಯಾಕೆ ಅಂತ ಹೇಳಿದ್ರೆ, ಅನುಭವಿ ವ್ಯಕ್ತಿಗಳು ಮುಂದಿನ ಒಂದು ಒಂದು ಹತ್ತು ಹದಿನೈದು ವರ್ಷದ ಬಳಿಕ ನೀವು ಅವರ ಒಂದು ವಯಸ್ಸಿಗೆ ಬರ್ಬೇಕಾದ್ರೆ ನಿಮಗೆ ಅವರು ಒಂದು ರೀತಿ ಬೆನ್ನೆಲುಬಾಗಿ ನಿಲ್ತಾರೆ. ಇವರನ್ನೆಲ್ಲ ನಾವು ಯಾರನ್ನ ಕರಿತೀವಿ, ಯಾಕೆ ಇವ್ರನ್ನ ನಾವು ಇವರು ಅನುಭವಿ ವ್ಯಕ್ತಿಗಳು ಯಾವ ರೀತಿಯಲ್ಲಿ ನಾನು ಹೇಳ್ತೀನಿ ಅಂತಂದ್ರೆ godfather's ಅಂತ ಕರಿಬೇಕು ಇವರನ್ನೆಲ್ಲ. ಯಾಕಂದ್ರೆ godfather's ಇದ್ರೆ ಮಾತ್ರ ಒಬ್ಬ ಸ್ವತಂತ್ರವಾದಂತ ಒಬ್ಬ ವ್ಯಕ್ತಿ ತನ್ನ ಒಂದು ಅಸ್ತಿತ್ವವನ್ನ, ತನ್ನ ಒಂದು ಹೆಸರನ್ನ, ತನ್ನ ಒಂದು ಶ್ರೇಷ್ಠತೆಯನ್ನ, ತನ್ನ ಒಂದು ಸಾಧನೆಯನ್ನ ಪ್ರಪಂಚಕ್ಕೆ ಆತ ಆ ಹೊರಗಡೆ ಆ ಒಂದು ಸಾಧನೆಯನ್ನ ಗಳಿಸೋದಿಕ್ಕೆ ಒಂದು ಮಾರ್ಗದರ್ಶಿಯಾಗಿ, ಮಾರ್ಗದರ್ಶಕರಾಗಿ ಈ ಗಾಡ್ ಫಾದರ್ಸ್ಗಳು ಇರ್ತಾರೆ ಅನ್ನುವಂಥ ವಿಚಾರ. nepotism ಅನ್ನ ಬೀಟ್ ಮಾಡಬೇಕು ಅಂದ್ರೆ ಮೊದಲನೇ ವಿಚಾರ, ನೀವು ನಿಮ್ಮ ಸುತ್ತಲಿರುವಂತಹ ವ್ಯಕ್ತಿಗಳ ಬಗ್ಗೆ ಮಾಹಿತಿ ಕಲೆ ಹಾಕಿ ನಿಮ್ಮ ಸ್ನೇಹಿತ ವೃಂದವನ್ನ ಇನ್ನೂ ಬಹಳಷ್ಟು ವಿಸ್ತರಣವಾಗಿ ವಿಸ್ತರಿಸೋದಕ್ಕೆ ಪ್ರಯತ್ನ ಮಾಡಿ, ನೆಟ್ವರ್ಕಿಂಗ್ ಮಾಡಿ. ಎರಡನೇ ವಿಷಯ, ನಿಮಗೆ ತೋಚಿದಂತಹ ಕ್ಷೇತ್ರದಲ್ಲಿರುವಂತಹ ಪ್ರಸಿದ್ಧ ವ್ಯಕ್ತಿ ಯಾರು ಅವರನ್ನ ನೀವು rolemodel ಆಗಿ ಅವರನ್ನ ಹಿಂಬಾಲಿಸಿ.
ಮೂರನೇ ವಿಚಾರ, ಅದೇ ಕ್ಷೇತ್ರದಲ್ಲೇ ಒಂದು ರೀತಿ ಮಧ್ಯಮ ಒಂದು ಹಂತದಲ್ಲಿರುವಂತಹ ವ್ಯಕ್ತಿಗಳನ್ನ ಗುರುತಿಸ್ಬಿಟ್ಟು ಅವರ ಮುಖೇನ ನಿಮಗೆ ಅವರು ಬೆನ್ನೆಲುಬಾಗಿ ನಿಲ್ಲೋದಕ್ಕೆ, ಅವರ ಒಂದು ಮನವನ್ನ ಒಲಿಸೋದಕ್ಕೆ, ಅವರ ಮನ ಒಲಿಸಿ ನಿಮಗೆ ಅವರು ಹೆಲ್ಪ್ ಮಾಡೋದಕ್ಕೆ, ಸಹಾಯ ಮಾಡೋದಕ್ಕೆ ಮುಂದಿನ ಒಂದು ಐದು ಹತ್ತು ವರ್ಷದಲ್ಲಿ ಅವರು ನಿಮಗೆ ಬೆಂಬಲ ನೀಡುವ ರೀತಿಯಲ್ಲಿ ನಿಮ್ಮ ಒಂದು ನಡವಳಿಕೆಗಳನ್ನ ಬದಲಾವಣೆ ಮಾಡ್ಕೊಳ್ಳಿ. ಯಾಕೆಂದ್ರೆ ಈ ಒಂದು ಗಾಡ್ ಫಾದರ್ಸ್ಗಳೇ ಮುಂದಿನ ನಿಮ್ಮ ಒಂದು ಯಶಸ್ಸಿಗೆ ಮೆಟ್ಟಿಲು ಅಂತ ಹೇಳ್ಬೋದು. ಇದು nepotism ನ ಬೀಟ್ ಮಾಡಿ ಸ್ವತಂತ್ರವಾಗಿ ನಿಂತು ಸಾಧನೆ ಮಾಡಬೇಕು ಅನ್ನೋಂಥ ಮನಸ್ಥಿತಿ ಇರೋರು ಮಾಡುವಂಥ ಒಂದು ಪ್ರಕ್ರಿಯೆ. ಒಮ್ಮೆ ನೀವು ಈ ಒಂದು ಪ್ರಕ್ರಿಯೆನ ನೀವು ಅನುಭವದ ಮೂಲಕ ಗೆದ್ದ ಬಳಿಕ ಏನ್ ಮಾಡ್ಬೋದು ಅಂತಂದ್ರೆ, ಮತ್ತೆ ನಾನು ಹೇಳ್ದಂಗೆ ನಿಮ್ಮ ಲೆಗಸಿನ ಕಂಟಿನ್ಯೂ ಮಾಡಬೇಕು ಅನ್ನೋಂಥ ವಿಚಾರ. ಯಾಕಂದ್ರೆ ಒಂದು ಇದೆ ತ್ರೀ ಜನರೇಷನ್ಸ್ ಆಫ್ ವೆಲ್ತ್ ಅನ್ನುವಂಥ ವಿಚಾರ. ಅಂದ್ರೆ ತಾತನ ಆಸ್ತಿ ಮೊಮ್ಮಗಂಗೆ ಬರೋದಿಲ್ಲ ಅನ್ನುವಂಥ ವಿಚಾರ. ಮೊಮ್ಮ ಮೊಮ್ಮಗನ ಕಾಲದಲ್ಲಿ ಬರ್ಬೇಕಾದ್ರೆ ಎಲ್ಲ ಆಸ್ತಿನೂ ಕಳ್ಕೊಂಡ್ಬಿಡ್ತಾನೆ ಅನ್ನುವಂಥ ವಿಚಾರ. ಈ ಒಂದು ತ್ರೀ ಜನರೇಷನಲ್ ವೆಲ್ತ್ನ ನೀವು ಸಸ್ಟೈನ್ ಮಾಡಬೇಕು, ಲಾಂಗ್ ಟರ್ಮಿಗೆ ಅದನ್ನ ಒಂದು ಲೆಗಸಿಯಾಗಿ ನೀವು ಅದನ್ನು ಮುಂದುವರಿಸಬೇಕು ಅಂತಂದ್ರೆ ನಿಮ್ಮಲ್ಲಿ ಮೂರು ಅಂಶ ಬಹಳ ಬಹಳ ಮುಖ್ಯ. ಒಂದು ಏನಂದ್ರೆ ನೆಟ್ವರ್ಕಿಂಗ್ ಅನ್ನುವಂಥ ಒಂದು ಪಾತ್ರ. ಎರಡನೇ ವಿಚಾರ ಏನು ಅಂತಂದ್ರೆ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಮತ್ತೆ ಫೈನಾನ್ಷಿಯಲ್ ಮನಿ ಮ್ಯಾನೇಜ್ ಮ್ಯಾನೇಜ್ಮೆಂಟ್ ಆಗಿರ್ಬೇಕು. ಮೂರನೇ ವಿಚಾರ ಏನು ಅಂತಂದ್ರೆ ಲೆಗಸಿ, ನಿಮ್ಮ ಒಂದು ಹೆಸರೇನಿದೆ ಅದನ್ನ ಹೇಗೆ ನೀವು ದುರ್ಬಳಕೆ ಆಗದೆ ಆ ಒಂದು ಹೆಸರನ್ನ ಗೌಪ್ಯವಾಗಿ ನೀವು ಕಾಪಾಡ್ಕೊಂಡ್ಬಂದು ಅದಕ್ಕೊಂದು ರೀತಿಯಾದಂತಹ ಬೆಂಬಲವನ್ನ ನೀವು ನಿಮ್ಮ ಒಂದು ನೆಟ್ವರ್ಕಿನ ಮೂಲಕ ಅದನ್ನ ಗಳಿಸ್ಕೊಳ್ತಾ ಆ ಹೆಸರನ್ನ ಪ್ರಸಿದ್ಧಿ ಮಾಡೋದು ಹೇಗೆ ಅನ್ನೋದರ ಆ ಒಂದು ವಿಚಾರ ಏನಿದೆ ಅದರ ಬಗ್ಗೆ ನೀವು ಹೆಚ್ಚಾಗಿ ಗಮನ ವಹಿಸಬೇಕು ಅನ್ನುವಂಥ ವಿಚಾರ. ಇದು nepotism ಮೀರಿ ನೀವು ನಿಮ್ಮ ಫಿನಾನ್ಷಿಯಲ್ ವೆಲ್ತ್ ಅಥವಾ ಹಣಕಾಸಿನ ಒಂದು ಸ್ಥಿರತೆ, ಹಾಗೆ ವೈಯಕ್ತಿಕವಾದಂಥ ಪ್ರಗತಿ, ಅದೇ ರೀತಿ ಕೌಟುಂಬಿಕವಾಗಿ ಸಹ ನೀವು ಬೆಳೆಯುವಂಥ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕುಟುಂಬದಲ್ಲೂ ಸಹ ಈ ಹಣಕಾಸಿನ ಕುರಿತಾದಂತಹ ಚರ್ಚೆಗಳನ್ನು ನೀವು ಮಾಡಬೇಕು. ಆಮೇಲೆ ಈ ಹಣಕಾಸಿನ ಚರ್ಚೆಗಳು ಮಾಡಬೇಕಾದ್ರೆ ಅವರಿಗೊಂದು ಮಾತನ್ನು ಹೇಳಬೇಕು, ಯಾವುದೇ ರೀತಿಯಲ್ಲಿ ಸಹ ಈ ಮನೆಯಲ್ಲಿ ನಡೆಯುವಂಥ ವಿಚಾರಗಳನ್ನು ಹೊರಗಡೆ ಹೇಳಬಾರದು ಅನ್ನುವಂಥ ವಿಚಾರ. ಅದು ಮುಖ್ಯವಾಗಿ ಹಣಕಾಸಿಗೆ ಸಂಬಂಧಪಟ್ಟಂಥ ವಿಷಯ. ಓಪನ್ನೆಸ್ ಫ್ಯಾಮಿಲಿ ಒಳಗಿರಬೇಕು, ಕ್ಲೋಸ್ನೆಸ್ ಸೊಸೈಟಿಯಲ್ಲಿ ಇರಬೇಕು, ಫ್ಯಾಮಿಲಿಗಳ ಮೆಂಬರ್ಸ್ನಲ್ಲಿ ಅನ್ನುವಂಥ ವಿಚಾರ. ಇದು ನಾನು ಹೇಳ್ದಂಗೆ the need of god ಫಾದರ್ಸ್ಗಳ ಒಂದು ನೀಡ್ ಯಾಕೆ ಅವಶ್ಯಕತೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಇದು. ಇದು ಯಾವುದೇ ಒಂದು ಕ್ಷೇತ್ರದಲ್ಲೂ ಸಹ, ಈಗ nepotism ಅಂತ ನಾವೇನು ಕರಿತೀವಿ, ಅಲ್ಲೂ ಸಹ ಒಮ್ಮೆಲೆ ರಾಜಕೀಯಕ್ಕೆ ಧುಮುಕೋದಾಗ ಅಥವಾ ಒಮ್ಮೆಲೆ ಆ ಒಂದು ಕ್ಷೇತ್ರದಲ್ಲಿ ಧುಮುಕಿದಾಗ ಆ ವ್ಯಕ್ತಿಗೆ ಈಜೋದಕ್ಕೆ ಆಗೋದಿಲ್ಲ. ಆಗ್ಲೂ ಸಹ ಈ ರೀತಿ ಗಾಡ್ ಫಾದರ್ಸ್ಗಳ ಅವಶ್ಯಕತೆ ಬೇಕಾಗತ್ತೆ. ಆ ಗಾಡ್ ಫಾದರ್ಸ್ಗಳು ಯಾವಾಗಲೂ ಒಂದು ತಲೆಮಾರಿನ ಹಿಂದೆ ಅವರು ಬೆಂಬಲವನ್ನು ನೀಡಿರೋದ್ರಿಂದ ಅವರೇ ಈ ಒಂದು ಮುಂದಿನ ತಲೆಮಾರಿಗೂ ಸಹ ಗೈಡೆನ್ಸ್ನ ನೀಡ್ತಾ ಇರ್ತಾರೆ ಅನ್ನುವಂಥ ವಿಚಾರ. ಅಂಥ ವ್ಯಕ್ತಿಗಳನ್ನ ನೀವು ಹೇಗೆ ನೆಟ್ವರ್ಕಿಂಗ್ ಮೂಲಕ ಅವರ ಮನವೊಲಿಸೋದಕ್ಕೆ ನೀವು ಪ್ರಯತ್ನ ಪಡ್ತೀರಾ ಅನ್ನೋದು ಸಹ ದೊಡ್ಡ ವಿಷಯ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ನೋಡಿರ್ಬೋದು, ಚಲನಚಿತ್ರಗಳಲ್ಲಿ ಕೂಡ ನೀವು ಗಮನಿಸಿರ್ತೀರ. ಬಾಹುಬಲಿ ಚಲನಚಿತ್ರದಲ್ಲಿ ನೋಡಿದ್ರೆ ಕಟ್ಟಪ್ಪನ ಒಂದು ಪಾತ್ರ ನೋಡ್ಬೋದು. ಅದೇ ರೀತಿ ಇನ್ನು ಹಲವಾರು ಈ ಅನಿಮೇಷನ್ ಫಿಲ್ಮ್ಸ್ಗಳನ್ನು ನಿಮಗೆ ನೋಡೋ ಒಂದು ಹವ್ಯಾಸ ಇತ್ತು ಅಂದರೆ ಲಯನ್ ಕಿಂಗ್ನಲ್ಲಿ ಕೂಡ ಪುಂಬಾ ಒಂದು ಪಾತ್ರ ಆಗಿರ್ಬೋದು, ಆಮೇಲೆ ಅಲಾದೀನ್ ಕಥೆಯಲ್ಲಿ ಜೀನಿ ಒಂದು ಪಾತ್ರ ಆಗಿರ್ಬೋದು. ಇವೆಲ್ಲ ಸಹ ಒಂದು ರೀತಿ ಗಾಡ್ ಫಾದರ್ಸ್ಗಳೇ ಅನ್ನುವಂಥ ವಿಷಯ. ಆ ಗಾಡ್ ಫಾದರ್ಸ್ ಇರೋದ್ರಿಂದನೇ ಸಸ್ಟೈನಬಲ್ ಆಗಿ ಒಬ್ಬ ವ್ಯಕ್ತಿ ಪ್ರಸಿದ್ಧಿ ಆಗೋದಕ್ಕೆ ಸಾಧ್ಯ ಅನ್ನುವಂಥ ವಿಚಾರ. ಸೊ ಈ ಗಾಡ್ ಫಾದರ್ಸ್ಗಳಿರಬೇಕು ಮತ್ತು ರೋಲ್ ಮಾಡೆಲ್ಸ್ಗಳನ್ನು ಇಟ್ಕೊಂಡು ಜೀವನದಲ್ಲಿ ಮುಂದೆ ಬರ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಈ ಸಂಚಿಕೆಯ ವಿಶೇಷತೆ. ಈ ವಿಡಿಯೋ ತಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಸಹ ಕಮೆಂಟ್ಗಳ ಮೂಲಕ ತಿಳಿಸಿ ಅಂತ ಹೇಳ್ತಾ ಮುಂದಿನ ಒಂದು ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳು. ನಿಮ್ಮ sandesh.